ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನೀಗ ಒಂದು 40 ವರ್ಷಕ್ಕಿಂತಲೂ ಜಾಸ್ತಿ ಆದಂತಹ ಒಂದು ಹಳೆಯ ತೋಟದಲ್ಲಿದ್ದೇನೆ. ಗಿಡಗಳಿಗೆ ನೋಡಿ, 40 ವರ್ಷ ಆದ ಮೇಲೆ ಇಳುವರಿ ಕುಸಿತ ಆಗ್ತಾ ಬರ್ತದೆ. ಅಷ್ಟೇ ಅಲ್ಲದೆ ಕೆಲವು ಗಿಡಗಳೆಲ್ಲ ಗಾಳಿಗೆ ಮುರಿತಾ ಹೋಗ್ತದೆ, ಹಾಗೆಯೇ ಕೆಲವು ಗಿಡಗಳು ಸಾಯ್ತದೆ. ಅದಕ್ಕೆ ಹೆಚ್ಚಿನವರು ಏನು ಮಾಡ್ತಾರೆ, ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯಾಗಿ ಪುನಃ ಅಡಿಕೆ ಗಿಡವನ್ನೇ ಹಾಕ್ತಾರೆ. ಹಾಗೆ ಹಾಕಿದ್ದಾರೆ ಇವರು. ನೋಡು, ಒಂದು ಸಲ ಹಳೆಯ ಗಿಡದ ಪಕ್ಕಕ್ಕೆ ಒಂದು ಅಡಿಕೆ ಗಿಡವನ್ನು ನೆಟ್ಟುಬಿಟ್ಟಿದ್ದಾರೆ ನೋಡಿ. ಇದು ಹಳೆಯ ಗಿಡ, ಇದರ ಪಕ್ಕಕ್ಕೆ ಹೊಸ ಗಿಡ ಹಾಕಿದ್ದಾರೆ ನೋಡಿ. ಇದು ಹಳೆಯ ಗಿಡ, ಇದರ ಪಕ್ಕಕ್ಕೆ ಹೊಸ ಗಿಡ ನೆಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ನೋಡಿ, ಇದು ಹಳೆಯ ಗಿಡ ಇದೆ, ಇದರ ಹೊಸ ಪಕ್ಕಕ್ಕೆ ಹೊಸ ಗಿಡ ನೆಟ್ಟಿದ್ದಾರೆ ನೋಡಿ. ಸ್ನೇಹಿತರೆ, ಇವರು ಅತೀ ಕಡಿಮೆ ಖರ್ಚಿನಲ್ಲಿ ಎಡೆ ಕೃಷಿ ಹಾಕಿದ್ದಾರೆ ಅಂತ ಹೇಳಿದರೆ ಯಾವುದೇ ಗುಂಡಿಯನ್ನು ತೆಗೆಯದೆ, ಯಾವುದೇ ಹಿಟಾಚಿಯನ್ನು ಬಳಸದೆ, ಒಂದು ಗಿಡ ಹಳೆಯ ಗಿಡ ಇರುವಾಗ ಅದರ ಪಕ್ಕದಲ್ಲೇ ಇನ್ನೊಂದು ಅಡಿಕೆ ಗಿಡವನ್ನು ಕೇವಲ ಸಣ್ಣ ಗುಂಡಿ ಮಾಡಿ ನೆಟ್ಟು ಬಿಟ್ಟದ್ದು ನೋಡಿ. ಯಾವುದೇ ಖರ್ಚು ವೆಚ್ಚ ಇಲ್ಲ. ಆದರೆ ಇದು ಸರಿಯಾದ ಕ್ರಮವ ಅಂತ ನೋಡುವಾಗ ನಾವು ಒಂದು ವಿಷಯವನ್ನು ಗಮನದಲ್ಲಿಡಬೇಕಾಗ್ತದೆ. ನಮ್ಮ ಅಡಿಕೆ ಗಿಡಗಳಿಗೆ 100% ಬಿಸಿಲು ಬೇಕು ಸ್ನೇಹಿತರೆ, ಇದು ಅತೀ ಮುಖ್ಯವಾದ ಒಂದು ವಿಷಯ. ಆದರೆ ಅಡಿಕೆ ತೋಟದ ಒಳಗಡೆ 50% ಬಿಸಿಲು ಮಾತ್ರ ಒಳಗಡೆ ಬೀಳುವುದು. ಇದು ಯಾಕಂತ ಹೇಳಿದರೆ ಅಡಿಕೆಯ ಸೋಗೆಗಳು ಸೂರ್ಯನ ಬಿಸಿಲನ್ನು ತಡೆಯುತ್ತದೆ. ಹೀಗಿರುವಾಗ ನಾವು ಅಡಿಕೆ ತೋಟದ ಒಳಗಡೆ ಅಡಿಕೆ ಮೊದಲಿನ ಹಳೆಯ ಅಡಿಕೆ ಮರ ಇರುವಾಗಲೇ ಹೊಸ ಅಡಿಕೆ ಗಿಡಗಳನ್ನು ಹೀಗೆ ನೆಟ್ಟು ಬಿಟ್ಟರೆ ಏನು ಸಮಸ್ಯೆ ಆಗ್ತದೆ ಅಂತ ನೋಡೋದಾದರೆ, ಇಲ್ಲಿ ಒಂದು ಗಿಡ ಇದೆ, ಇದಕ್ಕೆ 4 ವರ್ಷ ಪ್ರಾಯ ಆಗಿದೆ. ಇಲ್ಲಿ ಅಡಿಕೆ ಎಷ್ಟು ಎತ್ತರ ಬೆಳೆದಿದೆ ಅಂತ ಹೇಳಿದರೆ ನೋಡಿ, ಇದು ಯಾಕೆ ಇಷ್ಟು ಎತ್ತರಕ್ಕೆ ಬೆಳೀತಾ ಇದೆ ಅಂತ ಹೇಳಿದರೆ ನೆರಳಿನಿಂದ ಬಿಸಿಲನ್ನು ಹುಡುಕಿಕೊಂಡು ಹೋಗ್ತದೆ. ಹೀಗೆ ಹೋದಾಗ ನೋಡಿ, ಇದರ ಗಂಟುಗಳನ್ನು ಗಮನಿಸಿ, ಗಂಟುಗಳ ಅಂತರವನ್ನು ಗಮನಿಸಿ, ಎಷ್ಟು ದೂರ ದೂರ ಗಂಟನ್ನು ಕೊಡ್ತದೆ ಅಂತ ನೋಡಿ. ಒಂದು ಅಡಿಗಿಂತಲೂ ಜಾಸ್ತಿ ಎತ್ತರಕ್ಕೆ ಒಂದೊಂದು ಗಂಟುಗಳು ಬೆಳವಣಿಗೆ ಆಗ್ತದೆ. ಇದು ಬಿಸಿಲನ್ನು ಹುಡುಕಿಕೊಂಡು ಹೋಗುದು ಅಡಿಕೆ ಗಿಡಗಳು ನೋಡಿ. ಇದೇನು ಜಾಸ್ತಿ ಪ್ರಾಯದ ಗಿಡ ಅಲ್ಲ, ಇದು 3 ವರ್ಷದ ಪ್ರಾಯದ ಗಿಡ, ಇದು 4 ವರ್ಷ ಪ್ರಾಯದ ಗಿಡ. ಒಂದೇ ಸರಿ ನಾಟಿ ಮಾಡಲಿಲ್ಲ, ಬೇರೆ ಬೇರೆ ಸಮಯದಲ್ಲಿ ನಾಟಿ ಮಾಡಿದ ಕಾರಣ ಇದು 4ನೇ ವರ್ಷದ ಗಿಡ, ಇದು 3ನೇ ವರ್ಷದ ಗಿಡ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ, ಅಡಿಕೆ ಗಿಡಗಳು ಎಡೆ ಕೃಷಿಯಲ್ಲಿ ಅಡಿಕೆನೇ ನೆಟ್ಟರೆ ಅತೀ ವೇಗವಾಗಿ ಬೆಳವಣಿಗೆ ಆಗ್ತದೆ. ನೀವು ಯಾವುದೇ ಗಿಡವನ್ನು ಗಮನಿಸಿದರೂ ಹೊಸ ಗಿಡಗಳು ತುಂಬ ಎತ್ತರ ಬೆಳೆದಿದೆ ನೋಡಿ.
ಗಂಟುಗಳ ಅಂತರವನ್ನು ಗಮನಿಸಿದರೆ ನಿಮಗೆ ಅನುಭವಕ್ಕೆ ಬರ್ಬೋದು, ವಿಷಯ ಗೊತ್ತಾಗಬಹುದು ಎಷ್ಟು ಎತ್ತರ ಇದು ಬೆಳೆದಿದೆ. ಯಾವುದೇ ಹಿಂಗಾರವನ್ನು ಕೂಡ ಕೊಡಲಿಲ್ಲ. ಕೊಟ್ಟರೂ ಕೂಡ ಗುಣಮಟ್ಟ ಕಮ್ಮಿ ಇರ್ತದೆ ಸ್ನೇಹಿತರೆ. ಕಳಪೆ ಗುಣಮಟ್ಟದ ಹಿಂಗಾರವನ್ನೇ ಕೊಡ್ತದೆ. ನೋಡಿ, ಇಲ್ಲಿ ಒಂದು ಗಿಡ ಇದೆ ನೋಡಿ, ಇದರ ಹಿಂಗಾರವನ್ನು ಗಮನಿಸಿ ಎಷ್ಟು ಕಳಪೆ ಇದೆ ಅಂತ ನೋಡಿ. ನೋಡಿ, ಗಿಡಗಳು ಹಗ್ಗದ ಹಾಗೆ ಬೆಳವಣಿಗೆ ಆಗ್ತದೆ ಸ್ನೇಹಿತರೆ. ಈ ರೀತಿಯಲ್ಲಿ ಕೃಷಿ ಮಾಡಿದರೆ ನಮ್ಮ ಮೊದಲಿನ ಅಡಕೆ ಮರ ಪ್ರಾಯವಾಗಿ ಅದರಲ್ಲಿ ಯಾವುದೇ ಇಳುವರಿ ಬರುವುದಿಲ್ಲ. ಆನಂತರ ನೆಟ್ಟ ಗಿಡಗಳು ಕೂಡ ನೆರಳಿನಿಂದಾಗಿ ಅತಿ ವೇಗವಾಗಿ ಬೆಳವಣಿಗೆಯಾಗಿ ಅದರಲ್ಲಿಯೂ ಹಿಂಗಾರ ಬರದೆ ನಮಗೆ ಒಟ್ಟಾರೆಯಾಗಿ ಭೂಮಿಯಲ್ಲಿ ಬರುವಂತಹ ಇಳುವರಿ ಕಡಿಮೆ ಇರ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಒಂದೇ ಜಾಗದಲ್ಲಿ ಎರಡೆರಡು ಗಿಡಗಳಿರುವ ಕಾರಣ ಪೋಷಕಾಂಶಗಳ ಕೊರತೆಗಳನ್ನು ಕೂಡ ಗಿಡಗಳು ಅನುಭವಿಸ್ತದೆ. ಒಂದು ಎಕರೆಯಲ್ಲಿ 400 ಗಿಡವನ್ನು ನಾವು ಇಡುವುದಾದರೆ ಇಲ್ಲಿ 800 ಗಿಡ ಇರ್ತದೆ. ಒಂದೇ ಭೂಮಿಯಲ್ಲಿ ಏಕ ಬೆಳೆ ಆಗಿರ್ತದೆ. ಯಾವ ಕಡೆ ನೋಡಿದರೂ ಅಡಿಕೆ ಗಿಡಗಳೇ ಕಾಣ್ತದೆ ನೋಡಿ. ಹೀಗಾದಾಗ ಏನಾಗ್ತದೆ, ಬೇರುಗಳ ಎಡೆಯಲ್ಲಿ ಒಂದು ಜಗಳ ಪ್ರಾರಂಭ ಆಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಅಡಿಕೆ ತೋಟ ಇರಲಿ, ಯಾವುದೇ ಕೃಷಿ ಇರಲಿ, ಒಂದರ ಪಕ್ಕ ಅದೇ ವರ್ಗದ ಇನ್ನೊಂದು ಗಿಡ ಇರಬಾರ್ದು. ಕಾಡಿನಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಗಿಡದ ಪಕ್ಕ ಆದರೆ ಅದೇ ಜಾತಿಯ ಗಿಡ ಇರುವುದಿಲ್ಲ ಸ್ನೇಹಿತರೆ. ಬೇರುಗಳಲ್ಲಿ ಘರ್ಷಣೆ ಪ್ರಾರಂಭ ಆಗ್ತದೆ ಪೋಷಕಾಂಶಕ್ಕಾಗಿ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಯಾವ ರೀತಿಯಲ್ಲಿ ಅಡಿಕೆ ಗಿಡಗಳಿಗೆ ಪ್ರಾಯವಾದ ನಂತರ ಯಾವ ರೀತಿಯಲ್ಲಿ ನಾವು ಪುನಃ ಕೃಷಿ ಮಾಡಬೇಕಂತ ಹೇಳಿದರೆ, ನೀವು ಹೇಗೆ ಮಾಡ್ತೀರಿ ಅದು ನಿಮಗೆ ಬಿಟ್ಟ ವಿಷಯ. ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಅಡಿಕೆ ಗಿಡಗಳಿಗೆ 40-50 ವರ್ಷ ಆದ ಕೂಡಲೇ ಅದರ ಇಳುವರಿ ಕೊಡುವ ಸಾಮರ್ಥ್ಯ ಹೋದ ನಂತರ ಇಡೀ ತೋಟವನ್ನು ಕಡಿದು ತೆಗಿಬೇಕು ಸ್ನೇಹಿತರೆ. ಹೊಸದಾಗಿ ಪುನಃ ನಾಟಿ ಮಾಡಬೇಕು. ಇಷ್ಟು ಮಾಡಲಿಕ್ಕೆ ಸಾಧ್ಯವಿದ್ದರೆ ಮಾತ್ರ ನಮ್ಮ ಕೃಷಿ ಮತ್ತೆ ಪುನಃ 3-4 ವರ್ಷದಲ್ಲಿ ಹೊಸ ಗಿಡಗಳು ಒಳ್ಳೆಯ ಇಳುವರಿಯನ್ನು ಕೊಡಲಿಕ್ಕೆ ಪ್ರಾರಂಭಿಸ್ತದೆ. ನಮ್ಮ ತೋಟದಲ್ಲಿ ಪುನಃ ಮೊದಲಿನ ಹಾಗೆ ಇಳುವರಿ ಬರ್ತದೆ, ಒಳ್ಳೆಯ ಗುಣಮಟ್ಟದ ಹಿಂಗಾರ ಬರ್ತದೆ, ಅಡಿಕೆ ಸಿಗ್ತದೆ. ಅದು ಬಿಟ್ಟು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಈ ಹಳೆ ಗಿಡಗಳಲ್ಲಿ ಕೂಡ ಒಳ್ಳೆಯ ಇಳುವರಿ ಕೊಡ್ತಾ ಇರ್ತದೆ. ಹೆಚ್ಚಿನ ಗಿಡಗಳು ಅರ್ಧಂಬರ್ಧ ಗಿಡಗಳು ಹೋಗಿರ್ತದೆ, ಸತ್ತಿರ್ತದೆ, ಮುರಿದು ಹೋಗಿರ್ತದೆ. ಈಗ ಕೆಲವರಿಗೆ ಏನಾಗ್ತದೆ, ಉಳಿದಂತಹ ಗಿಡಗಳನ್ನು ಕಡೀಲಿಕ್ಕೂ ಮನಸ್ಸಿರುವುದಿಲ್ಲ, ಎಡೆಯಲ್ಲಿ ಬೇರೆ ಗಿಡಗಳನ್ನು ನೆಡ್ತಾರೆ. ಕೊನೆಗೆ ಏನಾಗ್ತದೆ ಅಂತ ಹೇಳಿದರೆ, ಆ ಜಾಗದಲ್ಲಿ ತುಂಬೆಲ್ಲ ಅಡಿಕೆ ಗಿಡಗಳೇ ಕಾಣ್ತದೆ ಹೊರತುಪಡಿಸಿ ಗಿಡಗಳಿಗೆ ಸಮನಾಗಿ ಇಳುವರಿ ಇರುವುದಿಲ್ಲ. ಹೇಳಲಿಕ್ಕೆ ಹೆಸರಿಗೆ 1000 ಗಿಡ ಇದೆ ಅಂತ ಹೇಳಿದ್ರು ಕೂಡ ನಮಗೆ 200ರ ಫಸಲು ಕೂಡ ಬರುವುದಿಲ್ಲ. ಹೀಗೆ ಆದರೆ ನಮಗೆ ಕೃಷಿ ಲಾಭದಾಯಕ ಆಗುವುದಿಲ್ಲ ಸ್ನೇಹಿತರೆ. ನಾವು ಕೃಷಿಯಲ್ಲಿ ಲಾಭದಾಯಕ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ವೈಜ್ಞಾನಿಕವಾಗಿ ಕೃಷಿ ಮಾಡಬೇಕಾಗ್ತದೆ. ಹೀಗೆ ನೋಡಿ, ಇಲ್ಲಿ ಸಾಂದ್ರತೆ ನೋಡಿ ಎಷ್ಟು ಹತ್ತಿರ ಹತ್ತಿರ ಗಿಡಗಳಿದೆ ಅಂತ ನೋಡಿ. ನೀವು ಎಲ್ಲಿ ನೋಡಿದರೂ ಅಡಿಕೆ ಗಿಡಗಳನ್ನೇ ಕಾಣ್ಬೋದು ನೋಡಿ. ಎಡೆ ಕೃಷಿಯಾಗಿ ಅಡಿಕೆ ನೆಟ್ಟರೆ ಹಳೆಯ ಮರಗಳನ್ನು ಹಾಗೆ ಬಿಟ್ಟಿದ್ದರೆ ಈ ರೀತಿಯಾಗಿ ಒಂದು ಕಳಪೆ ಗುಣಮಟ್ಟದ ತೋಟ ಆಗಿರ್ತದೆ ನಮ್ಮದು ಕೊನೆಗೆ. ಹಾಗಾಗಿ ಏನು ಮಾಡಬೇಕಂತ ಹೇಳಿದರೆ, ಯಾವುದೇ ಆಸೆಗಳನ್ನು ಇಟ್ಟುಕೊಳ್ಳದೆ ಹಳೆಯ ಮರಗಳನ್ನು ಕಡಿದು ತೆಗೆದು ಪುನಃ ಹೊಸ ನಾಟಿಯನ್ನು ಮಾಡಿದರೆ ಮಾತ್ರ ನಮಗೆ ಒಂದು ಒಳ್ಳೆಯ ತೋಟವಾಗಿ ಮುಂದೆ ಸಿಗ್ತದೆ ಸ್ನೇಹಿತರೆ. ಇವತ್ತು ನಿಮಗೆ ತೋರಿಸುವಂತಹ ಬಕೆಟ್ನಲ್ಲಿ ನೆಟ್ಟ ಗಿಡ ಯಾವುದಂತ ಹೇಳಿದರೆ ಪೇರಳೆ ಗಿಡ, ಮಾಮೂಲು ಪೇರಳೆ ಗಿಡ. ಆದರೆ ಇದು ಕೆಜಿ ಪೇರಳೆ ಅಂತ ಹೇಳ್ತಾರೆ. ಅಂದರೆ ಒಂದು ಪೇರಳೆಯ ಗಾತ್ರ 1 kgವರೆಗೆ ಬರ್ತದೆ ಅಂತ ಒಂದು ಲೆಕ್ಕ. ಆದರೆ ಸ್ನೇಹಿತರೆ, ಇದರಲ್ಲಿ ಯಥೇಚ್ಛವಾಗಿ ಹೂಗಳನ್ನು ಬಿಟ್ಟಿದೆ, ಕಾಯಿಗಳಾಗಿದೆ ನೋಡಿ. ಇದನ್ನು ನಾವು ಏನು ಮಾಡಬೇಕಂತ ಹೇಳಿದರೆ, ಇಷ್ಟೆಲ್ಲ ಸಂಖ್ಯೆಯಲ್ಲಿ ಹೂಗಳಿದ್ದರೆ ಇದು ದೊಡ್ಡ ಗಾತ್ರ ಬರುವುದಿಲ್ಲ. ಇದಕ್ಕೇನು ಮಾಡಬೇಕಂತ ಹೇಳಿದರೆ, ನಾವು ಹೀಗೆ ನೋಡಿ, ಹೆಚ್ಚಿನ ಎಲ್ಲ ಜಾಗದಲ್ಲೂ ಹೀಗೆ ಎರಡೆರಡು ಹೂಗಳ ಅರಳಿದೆ ನೋಡಿ. ಇದರಲ್ಲಿ ಒಂದನ್ನು ನಾವು ತೆಗಿಬೇಕು ನೋಡಿ. ಎರಡು ಎರಡು ಹೂ ಬರ್ತದೆ. ಈ ಎರಡು ಹೂ ಬಂದಾಗ ಒಂದನ್ನು ನಾವು ತುಂಡು ಮಾಡಿ ತೆಗಿಬೇಕು ನೋಡಿ. ಇಲ್ಲದಿದ್ದರೆ ಪೇರಳೆಯ ಗುಣಮಟ್ಟ ಚಿಕ್ಕದಾಗಿರ್ತದೆ. ಇದರಲ್ಲಿ 3 ಬಂದಿದೆ, ಇದರಲ್ಲಿ ಎರಡನ್ನು ಕಟ್ಟು ಮಾಡಿ ತೆಗಿಬೇಕು. ಆಗ ಉಳಿದ ಒಂದು ಪೇರಳೆ ದೊಡ್ಡ ಗಾತ್ರದಲ್ಲಿ ಗುಣಮಟ್ಟದಲ್ಲಿ ಬರ್ತದೆ ನೋಡಿ ಸ್ನೇಹಿತರೆ. ಇದು ನಾವು ಅಂಗಳದಲ್ಲಿಟ್ಟರೆ ಎಷ್ಟೊಂದು ಚಂದ. ಇದರ ತುಂಬೆಲ್ಲ ಹಣ್ಣುಗಳಾಗಿರುವಾಗ ಎಲ್ಲ ನೋಡಲಿಕ್ಕೂ ನಮಗೆ ತುಂಬ ಖುಷಿ ಇರ್ತದೆ, ತಿನ್ನಲಿಕ್ಕೂ ನಮಗೆ ಒಂದು ವಿಷಮುಕ್ತವಾದ ಹಣ್ಣು ಸಿಗ್ತದೆ. ಅಷ್ಟೇ ಅಲ್ಲದೆ ನಮಗೆ ಮನಸ್ಸಿಗೊಂದು ಖುಷಿ ಆಗ್ತದೆ ಸ್ನೇಹಿತರೆ ಇಂತಹ ಗಿಡಗಳನ್ನು ನೋಡುವಾಗ. ನಾವು ಸಹ ಇಂತಹ ಹವ್ಯಾಸಗಳನ್ನು ಬೆಳೆಸಿಕೊಂಡ್ರೆ ಕೃಷಿಕರೆಲ್ಲ ಖುಷಿಯಲ್ಲಿರ್ಬೋದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.